ನಿಮ್ಮ ಮೊದಲ ಪ್ರಶ್ನೆ, ಆರ್ಯವರ್ತ ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Options A Sri Lanka, B Pakistan, C Nepal ಮತ್ತು ಡಿ ಭಾರತ. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಆರ್ಯವರ್ತ ಎಂದು ಭಾರತ ದೇಶವನ್ನು ಕರೆಯಲಾಗುತ್ತದೆ. ಪ್ರಶ್ನೆ 2, ಭಾರತದ ಪೊಲೀಸರು ಯಾರನ್ನು ಬಂಧಿಸಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ ಪ್ರಧಾನಮಂತ್ರಿ, ಬಿ ಮುಖ್ಯಮಂತ್ರಿ, ಸಿ ರಾಷ್ಟ್ರಪತಿ ಮತ್ತು ಡಿ ರಾಜ್ಯಪಾಲ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ. ಭಾರತದ ಪೊಲೀಸರು ರಾಷ್ಟ್ರಪತಿಯವರನ್ನು ಬಂಧಿಸಲು ಸಾಧ್ಯವಿಲ್ಲ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಭಾರತದ ಪ್ರಧಾನಮಂತ್ರಿಗಳಲ್ಲಿ ಯಾರು ಮದುವೆಯಾಗಿಲ್ಲ? Options A Vajpayee, B Jayalalithaa, C Nehru ಮತ್ತು ಡಿ ಮೊರಾರ್ಜಿ ದೇಸಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ವಾಜಪೇಯಿ. ಭಾರತದ ಪ್ರಧಾನಮಂತ್ರಿಗಳಲ್ಲಿ ವಾಜಪೇಯಿ ಅವರು ಮದುವೆಯಾಗಿಲ್ಲ. ಪ್ರಶ್ನೆ 5, ಹಿಂದೂ ಧರ್ಮದ ಇನ್ನೊಂದು ಹೆಸರೇನು? ಆಪ್ಷನ್ಸ್ ಎ ಹಿಂದೂಸ್ತಾನ್, ಬಿ ಸನಾತನ ಧರ್ಮ, ಸಿ ವಿಷ್ಣು ಧರ್ಮ ಮತ್ತು ಡಿ ಬೌದ್ಧ ಧರ್ಮ. ಸರಿಯಾದ ಉತ್ತರ ಆಪ್ಷನ್ ಬಿ ಸನಾತನ ಧರ್ಮ. ಹಿಂದೂ ಧರ್ಮದ ಇನ್ನೊಂದು ಹೆಸರು ಸನಾತನ ಧರ್ಮವಾಗಿದೆ. ಪ್ರಶ್ನೆ 6, ಸ್ವಾಮಿ ವಿವೇಕಾನಂದರ ನಿಜವಾದ ಹೆಸರೇನು? Options A Vivekachar, B Shankara, C Rahul ಮತ್ತು ಡಿ ನರೇಂದ್ರನಾಥ ದತ್ತ. ಸರಿಯಾದ ಉತ್ತರ ಆಪ್ಷನ್ ಡಿ ನರೇಂದ್ರನಾಥ ದತ್ತ. ಸ್ವಾಮಿ ವಿವೇಕಾನಂದರ ನಿಜವಾದ ಹೆಸರು ನರೇಂದ್ರನಾಥ ದತ್ತರಾಗಿದೆ. ಪ್ರಶ್ನೆ 7, ಕೊರೋನಾ ವೈರಸ್ ಮಾನವ ದೇಹದ ಯಾವ ಭಾಗವನ್ನು ಹಾನಿ ಮಾಡುತ್ತದೆ? ಆಪ್ಷನ್ಸ್ ಎ ಮೆದುಳು, ಬಿ ಹೃದಯ, ಸಿ ಕಣ್ಣು ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ. ಕೊರೋನಾ ವೈರಸ್ ಮಾನವನ ಹೃದಯದ ಭಾಗವನ್ನು ಹೆಚ್ಚು ಹಾನಿ ಮಾಡುತ್ತದೆ. ಪ್ರಶ್ನೆ 8, ಯಾರನ್ನು ಏಷ್ಯಾದ ಬೆಳಕು ಎಂದು ಕರೆಯುತ್ತಾರೆ? Options A Narendra Modi, B Indira Gandhi, C Gautama Buddha ಮತ್ತು ಡಿ ದಲೈಲಾಮಾ.
ಸರಿಯಾದ ಉತ್ತರ ಆಪ್ಷನ್ ಸಿ ಗೌತಮ ಬುದ್ಧ. ಗೌತಮ ಬುದ್ಧರನ್ನು ಏಷ್ಯಾದ ಬೆಳಕು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 9: ಭಾರತದಲ್ಲಿ ಯಾರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? ಆಪ್ಷನ್ಸ್: ಎ ರಾಷ್ಟ್ರಪತಿ, ಬಿ ರಾಜ್ಯಪಾಲರು, ಸಿ ಪ್ರಧಾನಮಂತ್ರಿ ಮತ್ತು ಡಿ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿ. ಭಾರತದಲ್ಲಿ ರಾಷ್ಟ್ರಪತಿಯವರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ. ಪ್ರಶ್ನೆ 10: ಡೆಂಗ್ಯೂ ಜ್ವರದಿಂದ ನಮ್ಮನ್ನು ಯಾವ ಆಹಾರವು ರಕ್ಷಿಸುತ್ತದೆ? ಆಪ್ಷನ್ಸ್: ಎ ನೇರಳೆ, ಬಿ ಕಿವಿ ಹಣ್ಣು, ಸಿ ಡ್ರ್ಯಾಗನ್ ಫ್ರೂಟ್ ಮತ್ತು ಡಿ ಸೀಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ ಹಣ್ಣು. ಡೆಂಗ್ಯೂ ಜ್ವರದಿಂದ ನಮ್ಮನ್ನು ಕಿವಿ ಹಣ್ಣು ತಿನ್ನುವುದರಿಂದ ಕಾಪಾಡಿಕೊಳ್ಳಬಹುದು. ಪ್ರಶ್ನೆ 11: ಚಿಕ್ಕ ವಯಸ್ಸಿಗೆ ಕೂದಲು ಯಾವ ಕಾರಣಕ್ಕೆ ಉದುರುವುದು? ಆಪ್ಷನ್ಸ್: ಎ ಹಸ್ತಮೈಥುನ, ಬಿ ಧೂಳು, ಸಿ ಆಹಾರ ವ್ಯವಸ್ಥೆ ಮತ್ತು ಡಿ ಹಾರ್ಮೋನ್. ಸರಿಯಾದ ಉತ್ತರ ಆಪ್ಷನ್ ಡಿ ಹಾರ್ಮೋನ್. ಚಿಕ್ಕ ವಯಸ್ಸಿಗೆ ದೇಹದಲ್ಲಿ ಆಗುವ ಹಾರ್ಮೋನ್ ಬದಲಾವಣೆಗಳಿಂದಲೂ ಕೂಡ ಕೂದಲು ಉದುರುತ್ತದೆ ಎಂದು ಹೇಳಲಾಗಿದೆ.